ನಮಸ್ಕಾರ ಮತ್ತು the deep ಡೈವ್ಗೆ ಸ್ವಾಗತ. ಇವತ್ತು ನಾವು ಡೈಲಿ ಹೆವನ್ಲಿ ಮನ್ನಾ ಇದೆಯಲ್ಲ, ಅದರ ಜುಲೈ ಏಳರ ನಮೂದನ್ನು ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇದ್ದೇವೆ. ಇದರ ಮುಖ್ಯ ವಿಷಯ ಯೋಹಾನ ಒಂದು ಪಾಯಿಂಟ್ ಮೂವತ್ತಾರರಿಂದ ಬಂದಿದೆ, ಇಗೋ ದೇವರ ಕುರಿಮರಿ ಅಂತ. ಸರಿ, ಈ ಚಿಕ್ಕ ಪಠ್ಯದ ಏನ್ ಹೇಳಬಹುದು ತಿರುಳನ್ನು ಅರ್ಥ ಮಾಡ್ಕೊಳ್ಳೋದು ನಮ್ಮ ಇವತ್ತಿನ ಪ್ರಯತ್ನ. ಅಂದ್ರೆ ಎಲ್ಲಿ ಗಮನ ಇರಬೇಕು, ಯಾವ ಗುಣ ಮುಖ್ಯ, ಆಮೇಲೆ ಯೇಸುವನ್ನು ಅನುಸರಿಸೋದು ಅಂದ್ರೆ ನಿಜವಾಗ್ಲೂ ಏನು ಅರ್ಥ ಈ ಮೂಲದ ಪ್ರಕಾರ. ಸರಿ, ಹಾಗಾದ್ರೆ ಇದನ್ನು ಶುರು ಮಾಡೋಣ ಅಲ್ವಾ? ಮೊದಲಿಗೆ ಗಮನ ಅಂದ್ರೆ ಫೋಕಸ್, ಇದರ ಬಗ್ಗೆ ಈ ಪಠ್ಯ ತುಂಬಾ ಸ್ಪಷ್ಟವಾಗಿ ಹೇಳುತ್ತಲ್ವಾ?
ಹೌದು, ಖಂಡಿತ. ಅದು ಅದೇ ಮುಖ್ಯವಾದ ಆರಂಭಿಕ ಪಾಯಿಂಟು. ಅಂದ್ರೆ ಕರ್ತನ ಸೇವಕರು ತಮ್ಮ ಕಡೆ ಜನರ ಗಮನ ಸೆಳೆಯಬಾರ್ದು, ಬದಲಿಗೆ ತಮ್ಮ ಮೂಲಕ ಜನರನ್ನು ಕರ್ತನ ಕಡೆಗೆ, ಅಂದ್ರೆ ದೇವರ ಕುರಿಮರಿ ಅಂತಾರಲ್ಲ, ಯೇಸುವಿನ ಕಡೆಗೆ ತೋರಿಸ್ಬೇಕು ಅನ್ನೋದು. ತಮ್ಮ ಪ್ರಭಾವ ಏನಿದೆ ಅದನ್ನ ಸ್ವಂತಕ್ಕೆ ಬಳಸದೆ ಆತನ ಕಡೆಗೆ ದಾರಿ ತೋರ್ಸೋಕೆ ಉಪಯೋಗಿಸ್ಬೇಕು ಅಂತ. ಆ ದೇವರ ಕುರಿಮರಿ ಅನ್ನೋ ಪದ ಇದೆಯಲ್ಲ, ಅದು ಆ ಸಂದರ್ಭದಲ್ಲಿ ಯೇಸುವಿನ ತ್ಯಾಗ, ಆ ಪಾಪ ನಿವಾರಣೆಯ ಪಾತ್ರವನ್ನ ಸೂಚಿಸುತ್ತೆ.
ಹಾ, ತಮ್ಮ ಮೇಲೆ ಗಮನ ಇರಬಾರ್ದು ಅನ್ನೋದು ಹೇಳೋಕೆ ಸುಲಭ ಅನ್ಸುತ್ತೆ, ಆದ್ರೆ ಪಾಲ್ಸೋದು ಇದು ನಮ್ಮನ್ನ ನೇರವಾಗಿ ಮುಂದಿನ ವಿಷಯಕ್ಕೆ ಅಂದ್ರೆ ವಿನಯಕ್ಕೆ ಕರ್ಕೊಂಡೋಗುತ್ತೆ. ಈ ಪಠ್ಯದಲ್ಲಿ ವಿನಯವನ್ನ ಬರೀ ಒಂದು ಒಳ್ಳೆ ಗುಣ ಅಂತ ಹೇಳಿಲ್ಲ, ಅದೊಂದು ರತ್ನ, ಆತ್ಮನ ವರ ಅಂತೆಲ್ಲ ಹೇಳಿರೋದು. ಅದು ನನಗೆ ಸ್ವಲ್ಪ ಮ್, ಕುತೂಹಲ ಅನ್ಸ್ತು.
ನಿಜ ನಿಜ. ಆ ಹೋಲಿಕೆ ಇದೆಯಲ್ಲ, ಅದು ಬಹಳ ಅರ್ಥಪೂರ್ಣ. ಇದು ಸುಮ್ನೆ ಸಹಜವಾಗಿ ಬರೋ ಗುಣ ಅಲ್ಲ, ಇದನ್ನ ಪ್ರಜ್ಞಾಪೂರ್ವಕವಾಗಿ ಹೆಚ್ಚಾಗಿ ಅಭಿವೃದ್ಧಿಪಡಿಸ್ಬೇಕು, ಆಮೇಲೆ ಚೆನ್ನಾಗಿ ಹೊಳಪು ಮಾಡಬೇಕು ಅಂತ ಹೇಳಿದೆ. ಹಾ, ಅಂದ್ರೆ ಅದೊಂದು ಅಮೂಲ್ಯ ವಸ್ತು ಅಂತ ಪರಿಗಣಿಸಿದ್ದಾರೆ. ಆತ್ಮನ ವರ ಅಂತ ಹೇಳಿದಾಗ ಇದು ದೈವಿಕ ಸಹಾಯದಿಂದ ಬೆಳೆಸ್ಕೊಳ್ಬೇಕಾದ ಗುಣ ಅನ್ನೋದು ಗೊತ್ತಾಗತ್ತೆ. ಬರೀ ಹೊರಗಿನ ನಡತೆ ಅಲ್ಲ ಇದು, ಒಳಗಿನ ಮನೋಭಾವ. ಸ್ವಂತದ ಬಗ್ಗೆ ಪ್ರಚಾರ ಮಾಡ್ಕೊಳ್ಳೋದನ್ನ ಬಿಟ್ಟು ದೇವರ ಕಡೆಗೆ ಗಮನ ತಿರುಗಿಸೋದು.
ಅದು ಅದು ಸರಿ. ಆದರೆ ಒಂದು ಪ್ರಶ್ನೆ ಬರುತ್ತೆ ನೋಡಿ. ಈ ಥರ ವಿನಯಕ್ಕೆ ಅತಿಯಾದ ಪ್ರಾಮುಖ್ಯತೆ ಕೊಟ್ರೆ ಒಂದು ಸಮುದಾಯದಲ್ಲಿ ನಾಯಕತ್ವ ವಹಿಸೋದು, ಮಾರ್ಗದರ್ಶನ ಮಾಡೋದು, ಆ ಜವಾಬ್ದಾರಿ ಜೊತೆ ಇದನ್ನು ಹೇಗೆ ಬ್ಯಾಲೆನ್ಸ್ ಮಾಡೋದು?
ಮೂಲದಲ್ಲಿ ಏನಾದ್ರೂ ಇದೆಯಾ ಇದರ ಬಟ್?
ಗಮನ ನಮ್ಮ ಮೇಲೆ ಇರಬಾರ್ದು, ಬದಲಿಗೆ ಕರ್ತನ ಮೇಲೆ, ಆತನ ಉದ್ದೇಶಗಳ ಮೇಲೆ ಇರ್ಬೇಕು ಅಂತ ಹೇಳೋದ್ರಲ್ಲೇ ಪರೋಕ್ಷವಾಗಿ ಸೂಚನೆ ಇದೆ ಅಂತ ಅನ್ಸುತ್ತೆ. ಅಂದ್ರೆ ಲೀಡರ್ಶಿಪ್ ಅಥವಾ ಗೈಡೆನ್ಸ್ ಇದೆಯಲ್ಲ, ಅದು ಸ್ವಂತದ ಪ್ರಚಾರಕ್ಕೆ ಅಲ್ಲ, ಬದಲಿಗೆ ಬೇರೆಯವರನ್ನ ಕ್ರಿಸ್ತನ ಕಡೆಗೆ ನಡೆಸೋಕೆ ಇರ್ಬೇಕು. ಅದೇ ಮುಖ್ಯ ಉದ್ದೇಶ. ವಿನಯ ಅಂದ್ರೆ ಜವಾಬ್ದಾರಿಯಿಂದ ಓಡಿ ಹೋಗೋದಲ್ಲ, ಅದನ್ನ ಸರಿಯಾದ ಮನೋಭಾವದಿಂದ ಮಾಡೋದು ಅಂತ ಅರ್ಥೈಸ್ಕೊಳ್ಬೋದು.
ಸ್ಪಷ್ಟವಾಯಿತು. ಸರಿ, ಹಾಗಾದ್ರೆ ಈ ವಿನಯ ಮತ್ತು ಸರಿಯಾದ ಗಮನ ಇವು ಎರಡೂ ಮುಂದಿನ ಹೆಜ್ಜೆಗೆ, ಅಂದ್ರೆ ಯೇಸುವನ್ನು ಅನುಸರಿಸುವುದಕ್ಕೆ ಹೇಗೆ ಸಂಬಂಧಪಡುತ್ತೆ? ಯಾಕಂದ್ರೆ ಪಠ್ಯ ಇದನ್ನ ಬರೀ ನಂಬಿಕೆ ಅಂತ ಹೇಳಿಲ್ಲ, ಕ್ರಿಯೆ ಅಂತ ಒತ್ತಿ ಹೇಳುತ್ತೆ.
ಹೌದು ಹೌದು. ಇಲ್ಲಿ ಅನುಸರಿಸುವುದು ಅನ್ನೋ ಪದ ಇದೆಯಲ್ಲ, ಅದು ತುಂಬಾ ಆಕ್ಟಿವ್ ಆದ ಪದ. ಇದರರ್ಥ ಆತನ ಮಾರ್ಗಗಳಲ್ಲಿ ನಡೆಯುವುದು, ಮತ್ತೆ ಆತನು ಇಂದು ಏನು ಮಾಡುತ್ತಿದ್ದನೋ ಅದನ್ನ ಮಾಡಲು ನಾವು ಶಕ್ತರಾದಷ್ಟು ಪ್ರಯತ್ನಿಸುವುದು ಅಂತಾನೂ ಇದೆ. ಇದು ಬರೀ ತಲೆ ಆಡಿಸೋ ಒಪ್ಪಿಗೆ ಅಲ್ಲ, ಜೀವನ ಶೈಲಿನೇ ಬದ್ಲಾಗ್ಬೇಕು. ಇದಕ್ಕೆ ಗೈಡೆನ್ಸ್ ಎಲ್ಲಿಂದ ಸಿಗುತ್ತೆ ಅಂದ್ರೆ ಸ್ವತಃ ಯೇಸುವಿನ ಮಾತುಗಳು, ಆತನ ಕೆಲಸಗಳು ಮತ್ತೆ ಅಪೊಸ್ತಲರ ಮೂಲಕ ಆತನು ನಮಗಾಗಿ ಬಿಟ್ಟು ಹೋದ ಬೋಧನೆಗಳಿಂದ ಅಂತ ಪಠ್ಯ ಹೇಳುತ್ತೆ.
ಆದ್ರೆ ಈ ದಾರಿಯಲ್ಲಿ ನಡೆಯೋದು ಸುಲಭ ಅಲ್ಲ ಅಂತಾನೂ ಪಠ್ಯ ಹೇಳುತ್ತೆ ಅಲ್ವಾ? ಆತನ ಕಷ್ಟಗಳಲ್ಲಿ ಪಾಲುಗಾರಿಕೆ ಅನ್ನೋ ಮಾತು ಇದೆಲ್ಲ ಕೇಳೋಕೆ ಸ್ವಲ್ಪ ಗಂಭೀರವಾಗಿದೆ.
ಖಂಡಿತವಾಗಿಯೂ. ಈ ಮೂಲ ಸತ್ಯವನ್ನು ಮುಚ್ಚಿಡೋದಿಲ್ಲ. ಯೇಸುವನ್ನು ಹಿಂಬಾಲಿಸೋ ದಾರಿಯಲ್ಲಿ ಆತನ ಕಷ್ಟಗಳಲ್ಲಿ ಪಾಲುಗಾರಿಕೆ ಇರುತ್ತೆ ಅಂತ ಸ್ಪಷ್ಟವಾಗಿ ಹೇಳತ್ತೆ. ಇದು ಅನುಸರಿಸೋದ್ರ ಒಂದು ಭಾಗವೇ ಸರಿ. ಆದ್ರೆ ಈ ಕಷ್ಟದ ದಾರಿಯೇ ಕೊನೆಗೆ ಮಹಿಮೆ ಮತ್ತು ಆತನ ರಾಜ್ಯದಲ್ಲಿ ಸಹ ಬಾಧ್ಯಸ್ಥಿಕೆಗೆ ಕರ್ಕೊಂಡ್ ಹೋಗುತ್ತೆ ಅನ್ನೋ ಭರವಸೆಯನ್ನು ಕೊಡ್ಲಾಗಿದೆ. ಹಾಗಾದ್ರೆ ಇವತ್ತಿನ ನಮ್ಮ ಈ ಚರ್ಚೆಯನ್ನ ಒಟ್ಟಾರೆಯಾಗಿ ನೋಡಿದ್ರೆ ಮುಖ್ಯವಾದ ವಿಷಯಗಳು ಅಂದ್ರೆ ನಮ್ಮ ಗಮನ ನಮ್ಮ ಮೇಲಿಂದ ದೇವರ ಕುರಿಮರಿಯಾದ ಯೇಸುವಿನ ಮೇಲೆ ಇರ್ಬೇಕು.
ವಿನಯ ಅನ್ನೋದನ್ನ ಬರೀ ಒಂದು ಗುಣ ಅಷ್ಟೇ ಅಲ್ಲ, ಅದನ್ನ ಪ್ರಜ್ಞಾಪೂರ್ವಕವಾಗಿ ಬಳಸಬೇಕಾದ ರತ್ನ ಅಂತ ನೋಡ್ಬೇಕು. ಮತ್ತು ಯೇಸುವನ್ನು ಅನುಸರಿಸೋದು ಅಂದ್ರೆ ಸುಮ್ಮನೆ ಇರೋದಲ್ಲ, ಆತನ ಮಾದರಿಯನ್ನ ಸಕ್ರಿಯವಾಗಿ ಅನುಕರಿಸೋದು. ಇದರಲ್ಲಿ ಕಷ್ಟಗಳೂ ಇವೆ, ಆದರೆ ಕೊನೆಯಲ್ಲಿ ಮಹಿಮೆ ಭರವಸೆ ಇದೆ.
ಸರಿಯಾಗಿ ಹೇಳಿದ್ರಿ. ಹ್ಮ್ ಕೊನೆಯದಾಗಿ ಯೋಚನೆ ಮಾಡೋಕೆ ಒಂದು ವಿಷಯ, ಈ ಪಠ್ಯ ಕಷ್ಟಗಳಲ್ಲಿ ಪಾಲುಗಾರಿಕೆಯನ್ನ ಮಹಿಮೆ ಮತ್ತೆ ರಾಜ್ಯದಲ್ಲಿ ಸಹ ಬಾಧ್ಯಸ್ಥಿಕೆಗೆ ನೇರವಾದ ದಾರಿ ಅಂತ ಸ್ಪಷ್ಟವಾಗಿ ಜೋಡಿಸುತ್ತೆ. ಈ ಪ್ರಯಾಣ ಅಂದ್ರೆ ಉದ್ದೇಶಪೂರ್ವಕವಾಗಿ ಕಷ್ಟಗಳನ್ನ ಒಪ್ಕೊಳ್ಳೋದು, ಮತ್ತೆ ಆ ಭರವಸೆ ಕೊಟ್ಟಿರೋ ಗುರಿ ಅಂದ್ರೆ ಅಂತಿಮ ಮಹಿಮೆ. ಇವೆರಡರ ನಡುವೆ ಇರೋ ಈ ಸಂಬಂಧ ಇದೆಯಲ್ಲ, ಇದರ ಬಗ್ಗೆ ಇನ್ನಷ್ಟು ಆಳವಾಗಿ ಯೋಚಿಸೋಕೆ ಇದು ನಮ್ಮನ್ನ ಪ್ರೇರೇಪಿಸುತ್ತೆ ಅಲ್ವಾ? ಈ ಕನೆಕ್ಷನ್ನ ನಿಜವಾದ ಅರ್ಥ ಏನು? ಇದು ಮುಂದಿನ ನಮ್ಮ ಚಿಂತನೆಗೆ ಬಿಟ್ಟಿದ್ದು.